ರಾಯಚೂರು ಸರ್ಕಾರದ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ನಿರ್ವಹಿಸಿ ಇವತ್ತು ರಾಯಚೂರು ಗ್ರಾಮೀಣ ರಾಯಚೂರು ಸಂಸದರಾಗಿರ್ತಕ್ಕಂಥ ಗೌರವಿತ ಸನ್ಮಾನ್ಯ ಕುಮಾರ್ ನಾಯ್ಕ, ಸಮಾಜದ ರೈತರು ಒಂದು ಚೆನ್ನಾಗಿ ಬೆಳೆ ಬಂತಂದ್ರೆ ಆ ಬೆಳೆ ಹಾಳಾಗಬಾರ್ದು, ದನ ಕರ್ಕೊಂಡು ಹೋಗ್ಬಾರ್ದು ಅಂತ ಅದಕ್ಕೆ ಏನ್ ಮಾಡ್ತಾರೆ? ಸುತ್ತ ಬೇಲಿ ಹಾಕ್ತಾರೆ. ಒಂದು ಮನೆ ಕಟ್ಟಿದ್ರೆ ಸುತ್ತ ಕಾಂಪೌಂಡ್ ಹಾಕ್ತಾರೆ. ಹಂಗೆ ಈಗೇನು ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಮೀಸಲಾತಿ ಹೆಚ್ಚಳಾಗಿದೆ, ಅದಕ್ಕೆ ಒಂದು ಕಾನೂನಿನ ರಕ್ಷಣೆ ಬೇಕಾಗ್ತದೆ. ಅದು ನೈನ್ ಶೆಡ್ಯೂಲ್ ಸೇರಿಸಲಿಕ್ಕೆ ಈ ಜಾತ್ರೆಯ ಮೂಲಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು. ಮತ್ತೆ ರಾಜ್ಯದಲ್ಲಿ ಇವತ್ತು ನಾಯಕ ತಳವಾರ ಅಲ್ಲದೆ ಇರ್ತಕ್ಕಂಥ ಬೇರೆ ಬೇರೆ ಜ- ತಳವಾರು ಇವತ್ತು ಸುಳ್ಳು ಸರ್ಟಿಫಿಕೇಟ್ ತೆಗೆದುಕೊಂಡು ಈಗಾಗಲೇ ನಿಜವಾದ ಪರಿಶಿಷ್ಟರ ಆ, ಸೌಲಭ್ಯಗಳನ್ನ ಇವತ್ತು ವ್ಯವಸ್ಥಿತವಾಗಿ ಕಿತ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಯಾವ ಅಧಿಕಾರಿ ಕೊಡ್ತಾರೆ ಮತ್ತೆ ಯಾವ ವ್ಯಕ್ತಿ ತೆಗೆದುಕೊಳ್ತಾರೆ ಅವ್ರ ಮೇಲೆ ಆ, ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಸರ್ಕಾರ ಇನ್ನೂ ಕೂಡ ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸುತ್ತೋಲೆ ಹೊರಡಿಸಿದೆ. ಆದ್ರೂ ಕೂಡ ಕೆಲವು ಮತ್ತೆ ತಪ್ಪಿಸಿ ಅಂದ್ರೆ ಏನ್ ಹಿಂದೆ ಕೊಟ್ಟಿದ್ರು ಅವಿನ್ನೂ ಕ್ಯಾನ್ಸಲ್ ಆಗಿಲ್ಲ. ಹಾಗಾಗಿ ಅವರು ಕೂಡ ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥದ್ದು. ಈ ರೀತಿ ಹತ್ತು ಹಲವು ಏನು ಸಮುದಾಯದ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಗಮನಕ್ಕೆ ತರುವಂಥದ್ದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದು ಆ ನಿಟ್ಟಿನಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಈ ಐತಿಹಾಸಿಕ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವ ನಮ್ಮ ಗೌರವಾನ್ವಿತ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಾಗೂ ಕರ್ನಾಟಕ ಸರ್ಕಾರದ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಬಸವನಗೌಡ ದದ್ದಲರ ಅಧ್ಯಕ್ಷತೆಯಲ್ಲಿ ಈ ಒಂದು ಐತಿಹಾಸಿಕ ಎಂಟನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಎರಡು ದಿನಗಳ ಕಾಲ ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಇರ್ತದೆ. ಯಾ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಏನೇನು ಕಾರ್ಯಕ್ರಮ ನಡೀತದೆ ಅನ್ನುವಂಥದ್ದನ್ನ ಗೌರವಾನ್ವಿತ ಅಧ್ಯಕ್ಷರು ನಮ್ಮ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿಯ ಮುಖೇನ ಮಾಧ್ಯಮಕ್ಕೆ ಅವರು ಆ, ಪತ್ರಿಕಾಗೋಷ್ಠಿ ನಡೆಸಿಕೊಡ್ತಾರೆ. ಈ ಒಂದು ಸಭೆ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ, ಸಮಾಜದ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಶ್ರೀಮಠದ ಎಲ್ಲ ಕಾರ್ಯದರ್ಶಿಗಳಿಗೆ, ಹಾಗೇನೆ ನಮ್ಮ ಜಾತ್ರಾ ಸಮಿತಿ ಅಧ್ಯಕ್ಷರಿಗೆ, ಸಂಚಾಲಕರಿಗೆ, ಹಾಗೆ ಗೌರವಾನ್ವಿತ ನಮ್ಮ ಚಳ್ಳಕೆರೆ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಘುಮೂರ್ತಿ ಸರ್ಗೆ, ಹಾಗೆ ನಮ್ಮ ವಿಶೇಷವಾಗಿ ನಮ್ಮ ಕುಮಾರ್ ನಾಯ್ಕ ಸರ್ ಸರ್ಕಾರದ ದೊಡ್ಡ ಹುದ್ದೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಸಮಾಜ ಕಲ್ಯಾಣ ಮುಖ್ಯ ಕಾರ್ಯದರ್ಶಿಗಳಾಗಿ, ಹಾಗೆ ಬೇರೆ ಬೇರೆ ಇಲಾಖೆ ಕಾರ್ಯದರ್ಶಿಯಾಗಿ ಒಬ್ಬ ದಕ್ಷ ಅಧಿಕಾರಿಯಾಗಿ ಇವತ್ತು ನಮ್ಮ ಮುಂದೆ ಅವರು ಅಧಿಕಾರಿಯಾಗಿ ಅಷ್ಟೇ ಅಲ್ಲ, ರಾಜಕಾರಣಿ ಕೂಡ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನು ಸಮಸ್ಯೆ ಇದೆ, ಪಾರ್ಲಿಮೆಂಟ್ ನಲ್ಲಿ ಅವರು ಮಾತನಾಡ್ತಕ್ಕಂಥ ನಾವೇ ಕೇಳಿದ್ವಿ. ಒಟ್ಟಾರೆ ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳನ್ನ ಇವತ್ತು ದೆಹಲಿಯ ನಮ್ಮ ಭಾಗದ ಸಮಸ್ಯೆಗಳನ್ನು ದೆಹಲಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ ಬಗೆಹರಿಸಬೇಕಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ. ಅಂತ ಮಹನೀಯರು ಇವತ್ತು ಈ ಸಭೆಗೆ ಆಗಿರ್ತಾರೆ. ಹಾಗೆ ನಮ್ಮ ಎಲ್ಲಾ ಧರ್ಮದರ್ಶಿಗಳಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೂಡ ಶ್ರೀಮಠದ ಪರವಾಗಿ ತುಂಬ ಹೃದಯದ ಸಲ್ಲಿಸಿ ಈ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿಯನ್ನ ಗೌರವಿತ ಐತಿಹಾಸಿಕ ಎಂಟನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಅಧ್ಯಕ್ಷರು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವ ಬಸವರಾಜ ದದ್ದಲ್ ತಿಳಿಸಿಕೊಡ್ಬೇಕಂತ ಹೇಳಿ ಈ ಮೂಲಕವಾಗಿ ಅವರನ್ನ ಕೇಳ್ಕೊಳ್ತೇನೆ. ಶಿಕ್ಷಣ, ಇನ್ನೊಂದು ಸಂಘಟನೆ, ಮತ್ತೊಂದು ಹೋರಾಟ. ಸಾಮಾನ್ಯವಾಗಿ ಶಿಕ್ಷಣ ಅಂದ ತಕ್ಷಣ ನಮ್ಗೆ ನಮ್ಗೆಲ್ಲ ನೆನಪಿಗೆ ಬಂದಿರಪ್ಪ ಅಂದ್ರೆ, ನಾವೆಲ್ಲ ಶಾಲಾ ಕಾಲೇಜಿಗೆ ಹೋಗಿ ಶಿಕ್ಷಣವನ್ನು ಪಡಿತೀವಿ, ಒಂದು ಉಪಯೋಗ ಒಂದು ನೌಕರಿಯನ್ನ ಮಾಡ್ತೀವಿ, ಒಂದು ಉದ್ಯೋಗವನ್ನು ಮಾಡ್ತೀವಲ್ಲ, ಅದು ಔಪಚಾರಿಕ ಶಿಕ್ಷಣ. ಇನ್ನು ವಿಶಾಲ ಅರ್ಥದಲ್ಲಿ ಶಿಕ್ಷಣ ಅಂತ ಹೇಳಿದ್ರೆ ಅದು ಜಾಗೃತಿಯ ಕೆಲಸ. ಆ ಕೆಲಸವನ್ನ ಪ್ರತಿ ವರ್ಷ ಶ್ರೀಮಠದಿಂದ ಮಹರ್ಷಿ ವಾಲ್ಮೀಕಿಯವರ ಜಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಜಾಗೃತರಾಗಬೇಕು, ಸಂಘಟಿತರಾಗಬೇಕು, ಒಗ್ಗಟ್ಟಾಗಬೇಕು. ಆ ಜಾಗೃತಿಗಾಗಿನೇ, ಜಾಗೃತಿ ಅಂದ್ರೆ ಸಂಘಟನೆ, ಆ ಜಾಗೃತಿಗಾಗಿ ನಾವು ಪ್ರತಿ ವರ್ಷ ನಿಮ್ಮ ನಿಮ್ಮ ತಾಲೂಕಿಗೆ ಬಂದು ನಾವೇ ನಿಮ್ಮನ್ನ ಆಹ್ವಾನ ಕೊಡ್ತಾ ಇದ್ದೀವಿ. ಯಾವ ರೀತಿ ನಿಮ್ಮ ಮನೆಯೊಳಗೆ ಏನಾದ್ರು ಶುಭ ಕಾರ್ಯ ಇದ್ರೆ, ಒಂದು ಮದುವೆ, ಗೃಹ ಪ್ರವೇಶ, ಒಂದು ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ ಹೆಂಗ್ ಹೋಗಿ ನೀವು ಮಾಡ್ಕೊಳ್ತೀವೋ ಹಂಗೆ ನಾವೇ ಆಹ್ವಾನ ಕೊಟ್ಟು ಬರ್ತಾ ಇದ್ದೀವಿ. ಈ ವರ್ಷ ಸ್ವಲ್ಪ ಆರೋಗ್ಯದ ವ್ಯತ್ಯಾಸ ಆಗಿದ್ದರಿಂದ ನಮ್ಮ ಗೌರವಾನ್ವಿತ ಎಲ್ಲಾ ಶಾಸಕರು, ಧರ್ಮದರ್ಶಿಗಳು, ಜಿಲ್ಲಾಧ್ಯಕ್ಷರು, ಸ್ವಾಮೀಜಿ ತಾಲೂಕು ಅವರು ಬೇಡ, ನಿಮ್ಮ ಆರೋಗ್ಯ ಬಹಳ ಮುಖ್ಯ, ತಾವು ಗಟ್ಟಿದ್ರೆ ಇಂಥ ಹಬ್ಬ ಕಾರ್ಯಕ್ರಮ ಮಾಡ್ಬೋದು, ಹಾಗಾಗಿ ಜಿಲ್ಲಾ ಮಟ್ಟದಲ್ಲೇ ಸಭೆಗಳು ಮಾಡಿ ಅಂದಾಗ ಈಗಾಗಲೇ ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆ, ಮೊನ್ನೆ ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಸಭೆಯನ್ನು ಮುಗಿಸ್ಕೊಂಡಿದ್ದೀವಿ. ಇನ್ನ ನಾಳೆ ಬೆಂಗಳೂರು, ಬೆಂಗಳೂರು ಮುಗಿಸ್ಕೊಂಡು ಉಡುಪಿ ಮತ್ತು ಕಾರವಾರ, ಹಾಗೆ ಮಂಗಳೂರು, ಮೂರು ಜಿಲ್ಲೆ ಇದ್ದಾವೆ. ಹಾಗಾಗಿ ಒಟ್ಟಾರೆ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಆ ಜಿಲ್ಲೆ ಹೋದಾಗ, ಆ ತಾಲೂಕಿಗೆ ಹೋದಾಗ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳು ನಮಗೆ ಗಮನಕ್ಕೆ ಬರ್ತದೆ. ಅದನ್ನ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಮನವಿಯನ್ನು ಮಾಡಿಕೊಳ್ಳುವಂತವಾಗಿ, ಒತ್ತಾಯವನ್ನು ಮಾಡುವಂತವಾಗಿ ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಪಡ್ಕೊಳ್ಳುವಂಥದ್ದು, ಮತ್ತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಮುದಾಯದ ಸಮಸ್ಯೆಗಳನ್ನ ಅವರ ಗಮನಕ್ಕೆ ತರುವಂತ ಹಿನ್ನೆಲೆಯೊಳಗ ಈ ಜಾಗೃತಿಗಾಗಿ ಜಾತ್ರಾ ಮಹೋತ್ಸವ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಗೌರವಿತ ಈ ಐತಿಹಾಸಿಕ ಐದು ವರ್ಷದ ಜಾತ್ರಾ ಮಹೋತ್ಸವದ ಅಧ್ಯಕ್ಷ ಅಧ್ಯಕ್ಷರಾಗಿ ಚಳ್ಳಕೆರೆ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಘುಮೂರ್ತಿ ಸರ್ ಅವತ್ತು ಕೋವಿಡ್ ಅದೇ ಇದರಿಂದ ಸರ್ಕಾರ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಸಾಂಕೇತಿಕವಾಗಿ ನಾವು ಅವತ್ತು ರಾಜ್ಯ ಮಟ್ಟದ ಸಭೆಯನ್ನು ಮಾಡಿ ಅವತ್ತು ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡ್ವಿ. ನಾನು ಅವತ್ತು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು, ಅವತ್ತು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡಿವಿ. ಏನು ಕರ್ನಾಟಕ ಸರ್ಕಾರ ಈಗಾಗಲೇ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ವರದಿಯನ್ನು ಕೊಟ್ಟು ಏಳು ತಿಂಗಳಾಗಿದೆ. ಅದರ ಜಾರಿಗಾಗಿ ನಾನು ಧರಣಿ ಸತ್ಯಾಗ್ರಹ ಕೊಡ್ತೀನಿ, ಕೋವಿಡ್ ನಿಯಮ ಇದ್ದಾವೆ, ಹಾಗಾಗಿ ದಯವಿಟ್ಟು ಯಾರು ಕೂಡ ಬರಬೇಡಿ, ನಾನು ಏಕಾಂಗಿಯಾಗಿ ಹೋರಾಟ ತೆಗೆದುಕೊಳ್ತೀನಿ ಅಂತೇಳಿ ಅವತ್ತು ತೀರ್ಮಾನ ತೆಗೆದುಕೊಂಡು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ತೆಗೆದುಕೊಂಡ್ವಿ. ಬಹುತೇಕ ನೀವೆಲ್ಲರೂ ಕೂಡ ಜಾಗೃತರಾಗ್ಬೇಕು. ಈಗ ನಾನು ಬಹಳ ಸಂದರ್ಭ ಹೇಳ್ತೀನಿ, ಈಗ ಲಿಂಗಾಯತರು ಮತ್ತು ಲಿಂಗಾಯತರು ಮತ್ತೆ ಒಕ್ಕಲಿಗರು ಹೇಗಪ್ಪ ಅಂದ್ರೆ ಇವ್ರು ಒಣ ಕಟ್ಟಿಗೆ ಇದ್ದಂಗೆ. ಈ ಒಣ ಕಟ್ಟಿಗೆ ಬೆಂಕಿ ಹಚ್ಬೇಕಂದ್ರೆ ಬಹಳ ಕಷ್ಟ ಪಡ್ಬೇಕಾಗಿದೆ. ಕಟ್ಟಿಗೆ ಹಾಕ್ಬಿಟ್ರೆ ಅದು ಪಕ್ಕ ಹಾಕಿ ಬಿಡ್ತದೆ. ಲಿಂಗಾಯತರು ಅವರು ಜಾಗೃತರಾಗಿದ್ದಾರೆ ಅಂತ. ಆದ್ರೆ ನಾವು ಎಸ್ ಸಿ ಎಸ್ ಟಿ ಅಂದ್ರೆ ಸ್ವಲ್ಪ ಹಸಿ ಕಟ್ಟಿಗೆ ಇದ್ದಂಗೆ. ಹಸಿ ಕಟ್ಟಿಗೆ ಹಚ್ಬೇಕಾದ್ರೆ ಹೆಣ್ಮಕ್ಳು ಅಡಿಗೆ ಮಾಡಕ್ಕೆ ಹಸಿ ಕಟ್ಟಿಗೆ ಊರು ಊರು ಮುಂದೆ ಹಚ್ಬೇಕಾದ್ರೆ ಬಹಳ ಕಷ್ಟ ಪಡ್ತಾರೆ. ಅದಕ್ಕೆ ಎರಡು ನೂರ ಐವತ್ತು ವರ್ಷ ಬೇಕಾಗಿತ್ತು ಆ ಕಟ್ಟಿಗೆ ಹಚ್ಚಕ್ಕೆ, ಜಾಗೃತಿ ಮೂಡ್ಸಕ್ಕೆ. ಎರಡು ನೂರ ಐವತ್ತು ಧರಣಿ ಸತ್ಯಾಗ್ರಹ ಕೂತ್ಕೊಂಡಾಗ ತಾವುಗಳು ತಮ್ಮ ತಮ್ಮ ತಾಲೂಕಿನಿಂದ, ತಮ್ಮ ತಮ್ಮ ಊರುಗಳಿಂದ, ತಮ್ಮ ತಮ್ಮ ಜಿಲ್ಲೆಗಳಿಂದ ಸ್ವಾಮೀಜಿಯವರು ಮಾಡಿ ಒಳ್ಳೆ ಬಿಸಿಲಿನಂಗೆ ಮೀಸಲಾತಿ ಹೆಚ್ಚಳಕ್ಕಾಗಿ ಧರಣಿ ಕೂತ್ಕೊಂಡಾರೆ ಅಂತೇಳಿ ನಿಮ್ಮ ಊರಿಂದ ಗಾಡಿ ಮಾಡ್ಕೊಂಡು ಬಂದ್ರಿ, ಕೈಗೆ ಮಾಡ್ಕೊಂಡು ಬಂದ್ರಿ. ಹಾಗೇನೆ ಆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಆ ಧರಣಿ ಸತ್ಯಾಗ್ರಹ ಹೋರಾಟವನ್ನು ಮಾಡಿ ಯಶಸ್ವಿಗೊಳಿಸಿದ್ರಿ. ಇವತ್ತು ನಮ್ಮ ಬಹು ವರ್ಷಗಳ ಮೀಸಲಾತಿ ಹೆಚ್ಚಳಾಗಿರ್ತಕ್ಕಂಥದ್ದು. ಅದಾದ್ಮೇಲೆ ಮತ್ತೆ ನಿಮಗೆ ಗೊತ್ತಿದೆ, ಕೆ ಟಿ ತಡೆಯಾಜ್ಞೆ ಬಂತು. ಕೆ ಟಿ ತಡೆಯಾಜ್ಞೆ ಬಂದ್ಮೇಲೆ ಮತ್ತೆ ಕರ್ನಾಟಕ ಸರ್ಕಾರ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತೀರ್ಮಾನ ತೆಗೆದುಕೊಂಡು ನಮ್ಮ ಪರಿಶಿಷ್ಟ ಜಾತಿಯ ಸಹೋದರ ಸಮುದಾಯದವರಿಗೆ ಐದು ಪರ್ಸೆಂಟ್ ಲೆಫ್ಟ್, ಆರು ಪರ್ಸೆಂಟ್ ಆರು ಪರ್ಸೆಂಟ್ ಲೆಫ್ಟ್, ಆರು ಪರ್ಸೆಂಟ್ ರೈಟ್, ಹಾಗೆ ಗೋವಿ ಲಂಬಾಣಿ ಪಕ್ಷ ಸಮುದಾಯದವರಿಗೆ ಐದು ಪರ್ಸೆಂಟ್ ಮೀಸಲಾತಿ ಅಂದ್ರೆ ಹದಿನೇಳು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದೆ. ಅದ್ರ ಅಂಡರ್ಸ್ಟುಡ್ ಏನಪ್ಪಾ ಅಂತಂದ್ರೆ ಪರಿಶಿಷ್ಟ ಜಾತಿಗೆ ಹದಿನೇಳು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಂದ್ರೆ ಪರಿಶಿಷ್ಟ ಪಂಗಡದವರಿಗೆ ಏಳು ಪರ್ಸೆಂಟ್ ಅಂದ್ರೆ ಅರ್ಥ. ಇದನ್ನ ಐದು ಶೆಡ್ಯೂಲ್ಗೆ ಸೇರ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರವು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಕರ್ನಾಟಕ ಸರ್ಕಾರದ ಕಾನೂನು ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಐದು ಶೆಡ್ಯೂಲ್ ಸೇರಿಸಲಿಕ್ಕೆ ಒತ್ತಾಯವನ್ನು ಕೂಡ ತೀರ್ಮಾನ ತೆಗೆದುಕೊಂಡು ಆದೇಶ ಹೊರಡಿಸಿದೆ. ಮತ್ತೆ ಬರುವಂತ ದಿನಮಾನಗಳಲ್ಲಿ ನಮ್ಮ ಸಮುದಾಯದ ಎಲ್ಲ ನಾಯಕರನ್ನ, ಹಾಲಿ ಮಾಜಿ ಸಚಿವರು, ಶಾಸಕರು ಎಲ್ಲರನ್ನ ಕರ್ಕೊಂಡು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳನ್ನ, ಹಾಗೆ ಅಧ್ಯಕ್ಷರಾಗಿರ್ತಕ್ಕಂಥ ಗೃಹ ಸಚಿವರ ಅಮಿತ್ ಶಾ ಅವರನ್ನ, ಅಧ್ಯಕ್ಷರನ್ನ ಸಂಬಂಧಪಟ್ಟಂತ ಇಲಾಖೆಗೆ ಭೇಟಿ ಕೊಟ್ಟು ಐದು ಸಭೆಗೆ ಸೇರಿಸಲಿಕ್ಕೆ.
ಜಾತ್ರಾ ಮಹೋತ್ಸವಕ್ಕೆ ಇವತ್ತು ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯರಾದಂತಹ ಪ್ರಸನ್ನಾನಂದ ಸ್ವಾಮಿಗಳ ಪಾದಗಳಿಗೆ ವಂದಿಸಿ ಮತ್ತು ಶಾಸಕರುಗಳು ಹಿರಿಯರಾದಂತಹ ರಂಗಮೂರ್ತಿ ಅಣ್ಣವರು, ಸಂಸದರಾದಂತಹ ಜಿ ಕುಮಾರ್ ನಾಯ್ಕ ಮತ್ತು ನಮ್ಮ ಸಹ ಸಂಚಾಲಕರಾದಂತಹ ಮೊಹಮ್ಮದ್ ಮತ್ತು ಮಾಜಿ ಸಾಲಿಂಗಯ್ಯನವರಿಗೂ ಮತ್ತು ಸತೀಶ್ ಅವರಿಗೂ ಮತ್ತು ನಮ್ಮ ರಮೇಶ್ ಅವರಿಗೂ ಮತ್ತು ಎಲ್ಲ ಧರ್ಮದರ್ಶಿಗಳು ಮತ್ತು ಇಲ್ಲಿ ಬಂದಿರುವಂತ ನನ್ನ ಎಲ್ಲ ಎಲೆಕ್ಟ್ರಿಕಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ, ಮಾಧ್ಯಮ ಮೀಡಿಯಾ ಎಲ್ಲ ನನ್ನ ಮಿತ್ರರು. ಈಗಾಗಲೇ ಫೆಬ್ರವರಿಯಲ್ಲಿ ನಡೆಯುವಂತ ಎರಡು ದಿನಗಳ ಕಾರ್ಯಕ್ರಮ, ಅಂದ್ರೆ ಎಂಟನೇ ತಾರೀಕು ಭಾನುವಾರ ಅಂತ ನಡೆಯುವಂತ ಕಾರ್ಯಕ್ರಮದಲ್ಲಿ ಆವತ್ತಿನ ದಿನ ಬೆಳಗ್ಗೆ ಏಳು ಗಂಟೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ರಾಜನಹಳ್ಳಿಯಿಂದ ಮಠದವರೆಗೆ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಭವ್ಯ ಮೆರವಣಿಗೆಯನ್ನ ಪ್ರಾರಂಭ ಆಗ್ತದೆ. ಅದಾದ ನಂತರ ಎಂಟು ಗಂಟೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಧ್ವಜಾರೋಹಣವನ್ನ ಎಂಟು ಗಂಟೆಗೆ ಅವತ್ತು ಪ್ರಾರಂಭ ಮಾಡುವುದು. ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಅವತ್ತು ಪ್ರಾರಂಭ. ಅದಾದ ನಂತರ ಎಂಟು ಮೂವತ್ತಕ್ಕೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವವನ್ನ ಸಮಾರಂಭ ಕೂಡ ಅವತ್ತಿನ ದಿನ ನಡೀತಾ ಇದೆ. ಅದಾದ ತದಾದ ನಂತರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕೃಷಿ ಮೇಳವನ್ನ ಉದ್ಘಾಟನೆ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಮಹಿಳಾ ಗೋಷ್ಠಿ ಕಾರ್ಯಕ್ರಮವನ್ನು ಕೂಡ ಅವತ್ತು ನಡೆಯ ನಡೆಯುವಂಥದ್ದು. ಮಧ್ಯಾಹ್ನ ಹನ್ನೆರಡು ಮೂವ ಹನ್ನೆರಡು ಮೂವತ್ತರಿಂದ ಎರಡು ಗಂಟೆವರೆಗೆ ನೌಕರರ ಗೋಷ್ಠಿಯನ್ನ, ಆ ಕಾರ್ಯಕ್ರಮವನ್ನ ಸಾಧಕರಿಗೆ ಸನ್ಮಾನ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಕಾರ್ಯಕ್ರಮವನ್ನು ಕೂಡ ಅವತ್ತು ಏರ್ಪಡಿಸಿದರು. ಸಂಜೆ ಎರಡು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ವೈದ್ಯರ ಗೋಷ್ಠಿಯನ್ನ ಕೂಡ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಅವತ್ತಿನ ದಿನ ನಡೆಯುವಂಥದ್ದು. ತದಾದ ನಂತರ ನಾಲ್ಕು ಮೂವತ್ತರಿಂದ ಆರು ಗಂಟೆವರೆಗೆ ವಕೀಲರ ಗೋಷ್ಠಿಯನ್ನ ಎಲ್ ಜಿ ಹಾವನೂರು ಅವರ ಸಭಾಂಗಣವನ್ನ ನಿರ್ಮಾಣ ಮಾಡಿ ಅವರ ಸ್ಮರಣಾರ್ಥವಾಗಿ, ಅಂದ್ರೆ ಅವರಿಗೆ ನೂರು ವರ್ಷಗಳನ್ನ ಅವರಿಗೆ ಆ ಹುಟ್ಟಿದ್ದು ನೂರು ವರ್ಷ ಆಗಿರ್ತದೆ ಮತ್ತು ಏನು ವರದಿಯನ್ನ ಕೊಟ್ಟು ಐವತ್ತನೇ ವರ್ಷ ಆ, ಇವತ್ತು ಅವತ್ತಿನ ದಿನ ಆಗ್ತದೆ. ಹಾಗಾಗಿ ಎರಡು ಸಹ ಅವತ್ತಿನ ಮಹತ್ವವಾದಂತ ಕಾರ್ಯಕ್ರಮಕ್ಕೆ ಆ ವಕೀಲರ ಗೋಷ್ಠಿಯನ್ನ ಅವತ್ತಿನ ದಿನ ಅವರ ಸ್ಮರಣಾರ್ಥವಾಗಿ ಮಾಡ್ತಾ ಇದ್ವಿ. ಅದಾದ ನಂತರ ಆರು ಮೂವತ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ದೇಶದ ವಿವಿಧ ಕಲಾ ತಂಡಗಳಿಂದ, ಕಲಾವಿದರಿಂದ ಆವತ್ತಿನ ಕಾರ್ಯಕ್ರಮವನ್ನು ಕೂಡ ಸುಮಾರು ರಾತ್ರಿ ಒಂಬ ಹತ್ತುವರೆ ತನಕ ನಡೆಯುವಂಥದ್ದು. ಹತ್ತು ಮೂವತ್ತರಿಂದ ಮಹರ್ಷಿ ವಾಲ್ಮೀಕಿ ವಿರಚಿತ ಸಂಪೂರ್ಣ ರಾಮಾಯಣ ನಾಟಕವನ್ನ ಹಾಸನ ಜಿಲ್ಲಾ ವಾಲ್ಮೀಕಿ ಕಲಾತಂಡದವರಿಂದ ಪ್ರದರ್ಶನ ಕೂಡ ರಾತ್ರಿ. ಆವತ್ತಿನ ಕಾರ್ಯಕ್ರಮ ಎಂಟನೇ ತಾರೀಕಿಗೆ ಫೆಬ್ರವರಿ ಎಂಟಕ್ಕೆ ಆವತ್ತಿನ ಸಂಪೂರ್ಣ ಮುಕ್ತಾಯ ಆಗ್ತದೆ. ಅದಾದ ನಂತರ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಎರಡನೇ ತಿಂಗಳ ಸೋಮವಾರದಂದು ನಡೆಯುವ ಕಾರ್ಯಕ್ರಮದಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ರಥೋತ್ಸವಕ್ಕೆ ನಾಡಿನ ಎಲ್ಲ ಪರಮ ಪೂಜ್ಯರು ಶ್ರೀಗಳಿಂದ ಪುಷ್ಪಾರ್ಚನ ಹಾಗೂ ಚಾಲನೆಯನ್ನ ನೀಡುವಂಥದ್ದು. ಒಂಬತ್ತು ಒಂಬತ್ತು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಧರ್ಮಸಭೆಗಳನ್ನ ಕೂಡ ಅವತ್ತು ಆಯೋಜನೆ ಇರ್ತವೆ. ಅದಾದ ನಂತರ ಹನ್ನೆರಡರಿಂದ ಜನಜಾಗೃತಿ ಜಾತ್ರಾ ಮಹೋತ್ಸವ, ಅಂದ್ರೆ ಸಮಾಜದ ವಾಲ್ಮೀಕಿ ಸಮಾಜದ ಜನಜಾಗೃತಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಕೂಡ ನಡೆಯುವಂಥದ್ದು. ಅದನ್ನ ಉದ್ಘಾಟನೆಯನ್ನ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಕಡೆಯಿಂದ ಉದ್ಘಾಟನೆ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಮ್ಮ ಸಚಿವರು, ಹಿರಿಯ ಎಲ್ಲ ಸಚಿವರುಗಳು, ವಿರೋಧ ಪಕ್ಷದ ನಾಯಕರುಗಳು ಎಲ್ಲರನ್ನು ಕೂಡ ಅವತ್ತಿನ ದಿನ ಆಹ್ವಾನವನ್ನು ಇರ್ತದೆ. ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಆದ ನಂತರ ಮತ್ತು ಕರ್ನಾಟಕದ ಸಚಿವರುಗಳು ಮತ್ತು ವಿರೋಧ ಪಕ್ಷದ ನಾಯಕರುಗಳು ಮತ್ತು ಕೇಂದ್ರ ಮತ್ತು ಆ ರಾಜ್ಯದ ಎಲ್ಲ ಸಚಿವರುಗಳು ಕೂಡ ಅವತ್ತು ಭಾಗವಹಿಸ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರುಗಳು, ವಿಧಾನ ಆ, ವಿಧಾನಸಭೆ ಸದಸ್ಯರುಗಳು, ಮಾಜಿ ಸಚಿವರುಗಳು, ಮಾಜಿ ಆ ಶಾಸಕರು ಮತ್ತು ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ಮತ್ತು ಸರ್ವ ಜನಾಂಗಗಳು ಕೂಡ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಬೇಕಾಗಿ ನಿಮ್ಮ ಮೀಡಿಯಾ, ಎಲೆಕ್ಟ್ರಿಕಲ್ ಮೀಡಿಯಾ ಮುಖಾಂತರ ಮತ್ತು ಮಾಧ್ಯಮಗಳ ಮುಖಾಂತರ ನಾನು ಅವತ್ತು ಕೂಡ ನನ್ನ ಎಲ್ಲ ಜನಾಂಗಕ್ಕೂ ಕೂಡ ತಿಳಿಸ್ತೀನಿ. ಈ ಎರಡು ದಿನ ಕಾರ್ಯಕ್ರಮಗಳನ್ನ ಈ ವೆಂಕಟೇಶ್ ಜಲ್ಲಿ ವೆಂಕಟೇಶ್ ಕುಟುಂಬದವರು ಅವ್ರ ಕಡೆಯಿಂದ ಆಗಿರ್ತದೆ. ಅವರು ಕೂಡ ನಮ್ಮ ಸಮಾಜದ.
ಮತ್ತು ಮಠದ ವತಿಯಿಂದ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ರೀತಿಯಾಗಿ ಎರಡು ದಿನಗಳನ್ನ ಸಭೆಯನ್ನ ಮಾಡೋದು, ಜಾತ್ರೆಯನ್ನ ನಡೆಯುವ ಮುಖಾಂತರ. ಈ ಜಾತ್ರೆಯ ಉದ್ದೇಶ ಕೂಡ ಜನರ ಜಾಗೃತಿಗಾಗಿ ಜಾತ್ರೆಯನ್ನ ಇದು ಎಂಟನೇ ವರ್ಷವನ್ನ ನಾವು ಪ್ರಾರಂಭಿಸಿದ್ದೀವಿ. ಯಾಕಂದ್ರೆ ವಿವಿಧ ಗೋಷ್ಠಿಗಳನ್ನ ಅವತ್ತಿನ ಸಂದರ್ಭದಲ್ಲಿ ನಡೆಯುವಂತದ್ರಲ್ಲಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಮಾಜದ ಬಂಧುಗಳು ಬರುವಂತದ್ದು ಮತ್ತು ಇಲ್ಲಿ ಬಂದ ನಂತರ ಗೋಷ್ಠಿಗೆ ಮತ್ತು ಬರುವಂತದ್ದು ಎಲ್ಲರಿಗೂ ಕೂಡ ಒಟ್ಟಾಗಿ ಒಂದು ವೇದಿಕೆಯನ್ನ ಕಲ್ಪಿಸಿರ್ತದ. ಆ ಆ ವೇದಿಕೆಯಲ್ಲಿ ಪಕ್ಷಾತೀತವಾಗಿ ಇವತ್ತು ಭಾಗವಹಿಸೋದಕ್ಕೆ ಇದೊಂದು ಜಾಗೃತಿಗಾಗಿ ಜಾತ್ರೆ ನಡೆಯುವಂಥದ್ದು. ಹಾಗಾಗಿ ನಮ್ಮ ಜಾತ್ರೆಯ ಆದ ನಂತರ ಬಹಳಷ್ಟು ಪರಿವರ್ತನೆಗಳು ಕೂಡ ಈಗ ಈಗ ಆಗಿರುತ್ತದೆ. ಮತ್ತು ತಾವು ಕೂಡ ಮಾಧ್ಯಮ ಸ್ನೇಹಿತರು ತಾವೆಲ್ಲ ನೋಡ್ತಾ ಇದ್ದೀರಿ, ವರ್ಷಕ್ಕೆ ವರ್ಷ ಇಲ್ಲಿ ಆಗುವಂತ ಅಸೆಟ್ಗಳನ್ನ, ಬಹಳಷ್ಟು ಅಸೆಟ್ಗಳನ್ನ ಕೂಡ ಇಲ್ಲಿ ಪರ್ಮನೆಂಟ್ ಆಗಿ ಅಸೆಟ್ಗಳನ್ನ ಮಾಡ್ತಾ ಇದ್ದೀವಿ. ಆ, ಬರುವಂತ ಲಕ್ಷಾಂತರ ಭಕ್ತರುಗಳಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ಪ್ರಸಾದಕ್ಕಾಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಎಲ್ಲಾ ರೀತಿಯಿಂದ ಕಲ್ಪಿಸೋದಕ್ಕೆ ಈಗ ಆ, ಶ್ರೀಗಳ ಕಡೆಯಿಂದ ಆಗ್ತಾ ಇದೆ. ಮತ್ತು ಎಲ್ಲಾ ಧರ್ಮದರ್ಶಿಗಳು ಕೂಡ ಸೇರಿ ಒಟ್ಟಾರೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬರುವಂತ ಜನರಿಗೆ ಯಾವುದೇ ತೊಂದರೆಗಳಾಗದ ಎಲ್ಲಾ ಫೆಸಿಲಿಟಿಗಳನ್ನ ಕೊಡುವಂತದಕ್ಕೆ ಈಗ ನಾವು ಎಲ್ಲ ಸಮಿತಿಗಳನ್ನ ರಚನೆ ಮಾಡ್ಕೊಂತೀವಿ. ಆದ ನಂತರ ಅವರವರ ಜವಾಬ್ದಾರಿಗಳನ್ನು ನಿರ್ವಹಿಸೋದಕ್ಕೆ ಮತ್ತು ನಾವು ಶಾಸಕರುಗಳು, ಸಂಸದರುಗಳು ನಾವೆಲ್ಲರೂ ಸೇರಿ ಒಟ್ಟಾಗಿ ಆ, ಅವತ್ತಿನ ಕಾರ್ಯಕ್ರಮಗಳಿಗೆ ಏನೇನು ಜವಾಬ್ದಾರಿಗಳನ್ನ ವಹಿಸಿಕೊಡ್ತಾರೆ ಅದನ್ನ ಖಂಡಿತವಾಗಿ ನಾವೆಲ್ಲರೂ ಕೂಡ ಮಾಡೋದ್ರ ಮುಖಾಂತರ ಹಿರಿಯರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ರಾಜಣ್ಣ ಅವರು ಅವರು ಕೂಡ ಮಾರ್ಗದರ್ಶನ ಮತ್ತು ಎಲ್ಲ ಹಿರಿಯ ಸಚಿವರು, ಆ, ಹಿರಿಯ ಶಾಸಕರುಗಳು ಕೂಡ ಮಾರ್ಗದರ್ಶನದಲ್ಲಿ ಜಾತ್ರೆ ಸಮಿತಿಯ ನಾನು ಅಧ್ಯಕ್ಷನಾಗಿ ಮತ್ತು ಸಂಚಾಲಕರಾಗಿ ಪಂಪಪತಿ ಅವರು ಇವರೆಲ್ಲರೂ ಮತ್ತು ನಮ್ಮೆಲ್ಲ ಮುಖಂಡರುಗಳ ಸಲಹೆಗಳನ್ನು ಅವರಿಗೆ ನಾವು ಉತ್ತಮವಾಗಿ ಆ ಕೆಲಸ ಮಾಡೋದಕ್ಕೆ ನಾವು ಒಂದು ಅವಕಾಶವನ್ನ ಸಿಕ್ಕಿದೆ. ಖಂಡಿತವಾಗಿ ಸೇವೆ ಅವಕಾಶ ಅಂದ್ರೆ ಒಂದು ಸಮಾಜ ಬಂದಾಗ ಮಠದಲ್ಲಿ ನಮಗೊಂದು ಸೇವೆ ಮಾಡುವಂತ ಭಾಗ್ಯ ಸಿಕ್ಕಿದೆ. ಆ ಸೇವೆಯನ್ನ ಇವತ್ತು ಗುರುಗಳ ಮುಖಾಂತರ ನಾವು ಅದನ್ನ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸ್ತೀವಿ ಅಂತ ಕೂಡ ಈ ಸಂದರ್ಭ. ಓದುವಾಗ ಆಹ್ವಾನವನ್ನು ಕೊಟ್ಟಾಗ ಅವ್ರು ಏನಾದ್ರು ಕಮ್ಯುನಿಕೇಶನ್ಗಳೆಲ್ಲ ಮಿಸ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಆ, ಏನು ನಮ್ಮ ಆ, ಮದಕರಿ ನಾಯಕರ ವಂಶಸ್ಥರಾಗಿರ್ಬೋದು, ಇನ್ನು ಹಿಂದೆ ಬಹಳಷ್ಟು ಹೋರಾಟಗಾರರು ಇದ್ದಾರೆ ಸಮಾಜದಲ್ಲಿ, ಇರ್ಬೋದು, ಆ, ಪಾಳೆಗಾರರು ಇದ್ದಾರೆ. ಅವ್ರ ವಂಶಸ್ಥರನ್ನು ಕೂಡ ಎಲ್ಲರನ್ನು ಕರೆಸಿ ಗೌರವಿಸುವಂತ ಕೆಲಸವನ್ನ ಮಠದ ಕಡೆಯಿಂದ ಮತ್ತು ಸರ್ವ ಆ, ಧರ್ಮದರ್ಶಿಗಳ ಕಡೆಯಿಂದ ನಾವೆಲ್ಲರೂ ಮಾಡುವಂತ ಕೆಲಸ.
ಇತ್ತೀಚೆಗೆ ಬಳ್ಳಾರಿಯಲ್ಲಿ ಅವರ ರಾಜಕೀಯ ರಾಜಕೀಯ ರಾಜಕಾರಣಿಗಳು ಅವರ ರಾಜಕೀಯ ಕಿತ್ತಾಟಕ್ಕೆ ಮಹರ್ಷಿ ವಾಲ್ಮೀಕಿ ಅವರ ಹೆಸರು ದುರ್ಬಳಕೆ ಮಾಡ್ಕೊಳ್ತಾರೆ. ಚರ್ಚ್ ವಿಚಾರವಾಗಿ, ಮೂರ್ತಿ ಪ್ರತಿಷ್ಠಾಪನೆ ವಿಚಾರವಾಗಿ ಇದಕ್ಕೆ ತಾವು ಹೇಗೆ ಬರ್ತೀರಿ?
ಯಾರು ಶ್ರೀಗಳು?
ಅಲ್ಲ, ಮಹರ್ಷಿ ವಾಲ್ಮೀಕಿ ಹೆಸರೇ ದುರ್ಬಳಕೆ ಆಗ್ತದೆ ರಾಜಕೀಯ ಕಿತ್ತಾಟಕ್ಕೆ.
ಜಾತ್ರೆಯಿಂದ ಫಸ್ಟ್ ಎಲ್ಲ ಮುಗಿಲಿ.
ವಿಶೇಷತೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಏನ್ ಮನವಿ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು?
ಒಂದು ಒಂದು ನಿಮಿಷ.
ಉದ್ದೇಶ ಉದ್ದೇಶ ಈ ಜಾತ್ರಾ ಮಹೋತ್ಸವದ ಉದ್ದೇಶ, ವಿಶೇಷತೆ, ಆಮೇಲೆ ಎಷ್ಟು ಜನಸಂಖ್ಯೆ ಸೇರ್ತಿ, ಸರ್ಕಾರಕ್ಕೆ ಏನ್ ಮನವಿ ಕೊಡ್ತೀವಿ?
ಈಗ ನಾವು ಹಲವಾರು ಗೋಷ್ಠಿಗಳನ್ನ, ಸುಮಾರು ಗೋಷ್ಠಿಗಳನ್ನ ಮಾಡುವ ಮುಖಾಂತರ ಮತ್ತು ಇಲ್ಲಿ ಬಂದಿರುವಂತಹ ಬಹಳಷ್ಟು ಹಿರಿಯರ ಅವರ ಮಾರ್ಗದರ್ಶನಗಳು ಮತ್ತು ಅವರ ಸಲಹೆಗಳನ್ನ ಸಂಗ್ರಹ ಮಾಡ್ತೀವಿ. ಅದರ ಜೊತೆಗೆ ಸಮಾಜ ಸಮಾಜಕ್ಕೆ ಬೇಕಾದಂತ ಮುಂದಿನ ದಿನಗಳಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಸಮಾಜದ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗಳಿಗೂ ಕೂಡ ಸರ್ಕಾರದ ಏನ್ ಸಿಗುವ ಸಿಗುವಂತ ಸೌಲಭ್ಯಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಿಂದ ಅದನ್ನು ಕೂಡ ಅವತ್ತಿನ ದಿನಗಳಲ್ಲಿ ಒಂದು ನಿರ್ಣಯವನ್ನು ಮಾಡಿ ಡೆವಲಪ್ಮೆಂಟ್ ಅಲ್ಲಿ ಹಿಡಿದು ರಾಜಕೀಯದಿಂದ ಹಿಡಿದು ಎಲ್ಲವನ್ನ ಒಂದು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ, ಯಾಕಂದ್ರೆ ಅದರಲ್ಲಿ ವಿರೋಧ ಪಕ್ಷದ ನಾಯಕರುಗಳನ್ನ ಆಹ್ವಾನ ಇರ್ತಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ಇರ್ತಾರೆ. ಹಾಗಾಗಿ ಒಂದು ನಾವು ನಿರ್ಣಯವನ್ನ ಮಾಡಿ ಒಂದು ಪ್ರೊಸೀಡಿಂಗ್ ಅನ್ನ ಮಾಡಿ ಮನವಿಯನ್ನ ಕೊಡುವಂತ ಕೆಲಸ. ಖಂಡಿತ ಕಾಪಿಯನ್ನ ನಿಮಗೆ ಆ, ಬೇರೆ ಮತ್ತೆ ಕೊಡ್ತೀವಿ. ಯಾಕಂದ್ರೆ ಇನ್ನ ಏನೇನು ನಾವು ಸಬ್ಜೆಕ್ಟ್ಗಳನ್ನ ಸೇರಿಸ್ಬೇಕಂತೇಳಿ ಇನ್ನೊಂದು ಎರಡು ಮೂರು ಸಭೆಗಳನ್ನ ಮಾಡ್ಕೊಂತೀವಿ. ಮಾಡಿದ ನಂತರ
ಸರ್
ಸುಮಾರು ನನಗೆ ಅಂತ ಒಂದು ಐದು ಲಕ್ಷ ಜನ ಸೇರುವಂತದ್ದು, ನಾವು ಐದರಿಂದ ಕನಿಷ್ಠ ಐದು ಲಕ್ಷದಿಂದ ಹತ್ತು ಲಕ್ಷ ಜನ ಸೇರುವಂತ ಸೇರುವಂತದ್ದು ಆ, ಅವಕಾಶ ಇದೆ. ಹಾಗಾಗಿ ಬರುವಂತ ಜನರಿಗೆ ಆ, ಎಲ್ಲಾ ಫೆಸಿಲಿಟಿಗಳನ್ನ ನಾವು ಸುಮಾರು ಒಂದು ಹತ್ತು ಲಕ್ಷ ಜನರಿಗೆ ವ್ಯವಸ್ಥೆಗಳನ್ನ ಮಾಡ್ಕೋಬೇಕನ್ನೋ ನಿರ್ಣಯ ಮಾಡ್ತೀವಿ.
ಸರ್ ಈಗ ಮೀಸಲಾತಿ ವಿಚಾರವಾಗಿ ಶೆಡ್ಯೂಲ್ ನೈನ್ಗೆ ಸೇರಿಸ್ಬೇಕು ಅಂತ ಹೇಳಿ ನಾವು ಸಮಾಜದ ಶಾಸಕರು, ಮಿನಿಸ್ಟ್ರು, ಎಂ ಪಿಗಳು ಎಲ್ಲ ಹೋಗಿ ಒತ್ತಾಯ ಮಾಡ್ತೀವಿ ಅಂತ ಹೇಳಿ ಈ ಒತ್ತಾಯ ಮಾಡಿದ ಮೇಲೂ ಸಹ ಅವರು ಶೆಡ್ಯೂಲ್ ನೈನ್ಗೆ ಕೇಂದ್ರ ಸರ್ಕಾರ ಸೇರಿಸದೇ ಇದ್ದಾಗ ಮುಂದಿನ ನಡೆ ಏನು?
ಅದಕ್ಕೆ ಇಲ್ಲಿದ್ದ ಈಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಎಲ್ಲ ಸಚಿವರ ನೇತೃತ್ವದಲ್ಲಿ ಬೆಳಗಾವಿನಲ್ಲಿ ನಡೆದಂತ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರು, ಸಂಸದರು ಮತ್ತು ಗುರುಗಳ ನೇತೃತ್ವದಲ್ಲಿ ಹೋದಾಗ ಇಲ್ಲಿಂದ ಅವ್ರು ಮತ್ತೊಂದು ಸಾರಿ ಆ ಅದನ್ನ ಶೆಡ್ಯೂಲ್ ಲೈನ್ ಸೇರಿಸೋದಕ್ಕೆ ಮತ್ತೊಂದು ಸಾರಿ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ. ಅದಾದ ನಂತರ ಸಂದರ್ಭ ಬಂದ್ರೆ ನಾವು ಕೂಡ ಪಕ್ಷಾತೀತವಾಗಿ ಎಲ್ಲ ಸಂಸದರು, ಶಾಸಕರು ಕೇಂದ್ರಕ್ಕೆ ಹೋಗೋದಕ್ಕೆ, ನಿಯೋಗ ಹೋಗೋದಕ್ಕೆ ಕೂಡ ನಾವೆಲ್ಲರೂ ಕೂಡ
ಸರ್, ಜಾತ್ರೆ ನಡೆಯಲಿಕ್ಕೆ ಇನ್ನೂ ಒಂದು ತಿಂಗಳಿದೆ, ಅಷ್ಟರಲ್ಲಿ ಏನಾದ್ರೂ ಆಗ್ಬೋದಾ ಶೆಡ್ಯೂಲ್ ನೈನ್ಗೆ ಸೇರ್ಸಕ್ಕೆ ಏನಾದ್ರು?
ನಮ್ಗೆಲ್ಲ ಘೋಷಣೆ ಮಾಡಿ ಮತ್ತೆ ನಾವು ಕೊಡುವಂಥದ್ದು ಅವಶ್ಯಕತೆ ಇರೋದಿಲ್ಲ.
ಒತ್ತಾಯ?
ನಾವ್ ಈಗಾಗಲೇ ಆ, ಕೇಂದ್ರ ಸರ್ಕಾರದಲ್ಲಿರುವಂತಹ ಕೇಂದ್ರ ಮಂತ್ರಿಗಳು ಮತ್ತು ವಿರೋಧ ಪಕ್ಷದ ನಾಯಕರುಗಳು ಕೂಡ ನಾವೀಗ ನಾವೇನ್ ಜಾತ್ರೆ ಆಹ್ವಾನ ಕೊಡುವಂತ ಸಂದರ್ಭದಲ್ಲಿ ಕೂಡ ಗುರುಗಳು ನಾವು ಹೋಗಿ ಕೊಟ್ಟಿದ್ದೀವಿ.
ಹ್ಮ್.
ಅವತ್ತು ಕೂಡ ಅದನ್ನ ಪ್ರಸ್ತಾವನೆ ಮಾಡಿದ್ವಿ. ಯಾಕಂದ್ರೆ ರಾಜ್ಯ ಸರ್ಕಾರದಿಂದ ಕಳಿಸಿಕೊಡುವಂತ ಕಳಿಸಿಕೊಡ್ತಿದ್ದಾರೆ. ತಾವು ತಮ್ಮ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಕೇಂದ್ರ ಸರ್ಕಾರದಲ್ಲಿ schedule nine article schedule nine ಸೇರಿಸಿ ಇದನ್ನ ತಿದ್ದುಪಡಿ ಮಾಡಿಸ್ಬೇಕಂತ ಹೇಳಿದ್ರೆ, ಯಾಕಂದ್ರೆ ಹಿಂದೆ ಕೂಡ ಅವರು ಇರುವಂತ ಸಂದರ್ಭದಲ್ಲಿ ಅದಾಗಿ ಅವತ್ತು ಕಳಿಸಿಕೊಟ್ಟಿದ್ರು, ಅದು ಇಲ್ಲಿವರೆಗೂ ಕಾರ್ಯರೂಪಕ್ಕಾಗಿಲ್ಲ. ಅದನ್ನು ಮಾಡ್ತು ಅಂತೇಳಿ ಅದು ಬಿಟ್ಟಿಲ್ಲ.
Yes sir.
ಈಗ ತಾವು
ಇದು ಸ್ವಲ್ಪ ಹಣದಿಂದ ರಾಜ್ಯಾದ್ಯಂತ ಸಂಚಾರ ಮಾಡಿಲ್ಲ ಅಂತ ಹೇಳಿ. ಆದ್ರೆ ನಿಮ್ಮ ಮಠದ ವತಿಯಿಂದನೇ ಒಂದು ಜಾಗತಿಕ ರಥೋತ್ಸವ ಅಂತ ಹೇಳಿ ಮಾಡಿ ಅದು ರಾಜ್ಯಾದ್ಯಂತ ಸಂಚರಿಸುವಂತ ಕೆಲಸ ಮಾಡಿ.
ನಾವು ಸ್ವಲ್ಪ ನಮ್ಮ ಮೀಡಿಯಾ, ಎಲೆಕ್ಟ್ರಿಕಲ್ ಮೀಡಿಯಾ ಮುಖಾಂತರ ಮತ್ತು ಪ್ರಿಂಟ್ ಮೀಡಿಯಾ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ವಲ್ಪ ಜಾ ಜಾಸ್ತಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಕೂಡ ಈಗಾಗಲೇ ನಾವು ಗುರುಗಳ ಹತ್ರ ನಾವು ಧರ್ಮಪತ್ನಿಯವರೆಲ್ಲ ಮಾತಾಡಿದ್ದೀವಿ. ತಮ್ಮ ತಮ್ಮ ಸಹಕಾರ ಕೂಡ ಸಂಪೂರ್ಣ ಬೇಕಾಗ್ತದೆ. ಯಾಕಂದ್ರೆ ಜನರಿಗೆ ಪ್ರತಿ ವರ್ಷ ನೂರ ಎಂಬತ್ತು ತಾಲೂಕು ಗುರುಗಳು ಹೋಗ್ತಾ ಇದ್ರು. ಆರೋಗ್ಯ ನಿಮಿತ್ತವಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವೆಲ್ಲರೂ ಕೂಡ ಜಾಗೃತಿ ಮಾಡ್ಕೊಂಡು ನಾವು ಕೂಡ ಹಲವಾರು ಶಾಸಕರು ಕೂಡ ಒಪ್ಪಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಮತ್ತು ತಮ್ಮ ಸಹಕಾರ ಸಂಪೂರ್ಣವಾಗಿ ಬೇಕಾಗ್ತದೆ ಮತ್ತು ಸ್ವಲ್ಪ ಜಾಗೃತಿ ಮೂಡಿಸೋದಕ್ಕೆ ಕೂಡ ತಾವು ಆ, ಸಹಕರಿಸಬೇಕಂತ.